ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯವನ್ನು ಕೋರ್ತಾ, ಶಿರಸಿ ಮರಾಠಿಕೊಪ್ಪ ಮಹಾರಾಜನಿಗೆ ಇವತ್ತಿಗೆ ಐವತ್ತು ವರ್ಷ ಪೂರ್ಣ ಆಗಿದೆ. ಐವತ್ತನೇ ವರ್ಷದ ಈ ಸುವರ್ಣ ಮಹೋತ್ಸವವನ್ನು ಈ ದಿನ ನಾವು ಮರಾಠಿಕೊಪ್ಪದ ಎಲ್ಲ ಬಾಂಧವರು ಸೇರಿ ಅತಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಈ ಐವತ್ತನೇ ವರ್ಷದ ಅಂಗವಾಗಿ ನಾವು ನನ್ನ ಕುಟುಂಬದ ಸಮೇತರಾಗಿ ನಮ್ಮ ಮರಾಠಿಕೊಪ್ಪ ಮಹಾರಾಜನಿಗೆ ಒಂದು ಬೆಳ್ಳಿಯ ಕಿರೀಟವನ್ನು ಇವತ್ತು ಅರ್ಪಣೆ ಮಾಡಲಿದ್ದೇವೆ. ಹಾಗೆ ಈ ಬೆಳ್ಳಿ ಕಿರೀಟ ಅರ್ಪಣೆ ಮಾಡಲಿಕ್ಕೆ ನನಗೆ ಸಹಕಾರ ಕೊಟ್ಟಂಥವರು ನನ್ನ ಆತ್ಮೀಯ ಸ್ನೇಹಿತರಾದಂಥ ರಾಘವೇಂದ್ರ ಶೆಟ್ಟಿ, ಚಂದ್ರಶೇಖರ್ ಮಾದನಗೆರೆಯವರು, ನಾಗೇಶ್ ನಾಯ್ಕ್ ಅವರು, ಶ್ರೀಧರ ಯಲ್ಲಪ್ಪ ಗೌಳಿಯವರು, ಗಣಪತಿ ನಾಯ್ಕ್ ಅವರು, ಹಾಗೆ ಪ್ರದೀಪ್ ನಾಯ್ಕ್ ಅವರು ಹಾಗೂ ನನ್ನ ಮರಾಠಿಕೊಪ್ಪ ಭಾಗದ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರು ಕೂಡ ನನಗೆ ಈ ವಿಚಾರದಲ್ಲಿ ಸ್ಫೂರ್ತಿಯನ್ನು ತುಂಬಿದ್ದಾರೆ. ಈ ಇವತ್ತು ನಾನು ನನ್ನ ಈ ಕುಟುಂಬದ ವತಿಯಿಂದ ನನ್ನ ಒಂದು ಬೆಳ್ಳಿಯ ಕಿರೀಟವನ್ನು ನಮ್ಮ ಮರಾಠಿಕೊಪ್ಪ ಮಹಾರಾಜನಿಗೆ ಇವತ್ತು ಅರ್ಪಣೆ ಮಾಡಲಿದ್ದೇನೆ. ತಾವೆಲ್ಲರೂ ನನಗೆ ಸಹಕಾರ ನೀಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.